Is one of the biggest federation in the state. We have got thousands of school under our federation. ಈಗ ತಮಗೆಲ್ಲ ಗೊತ್ತಿದ್ದಂಗೆ ಈಗ ನಾವು ಎಲ್ಲ ಪ್ರೈವೇಟ್ ಅನ್ಏಡೆಡ್ ಶಾಲೆಯವರೆಲ್ಲ ಗೌರ್ಮೆಂಟ್ ಬ್ಯಾಕ್ ಬೋನ್ ಇದ್ದಂಗೆ ನಾವು. ಯಾಕಂದರೆ ಗೌರ್ಮೆಂಟ್ ಶಾಲೆಗಳೇ ಇಲ್ಲ. ಈಗ ನಮ್ಮ ಶಾಲೆಗಳಿಗೆ ಎಷ್ಟೆಲ್ಲ ತೊಂದರೆ ಕೊಟ್ಟಿವರು, ಶಾಲೆ ಮುಚ್ಚಿಸ್ಬಿಟ್ಟು ಮಕ್ಕಳು ಎಲ್ಲ ಹೋಗ್ಬೇಕು ಹೇಳಿ? The government intention is to bring the childrens on the street and they made the criminals to children ಕ್ರಿಮಿನಲೈಸೇಷನ್ಗೆ ತರ್ತಿದ್ದಾರೆ. ಯಾಕಂತ ಹೇಳಿದರೆ ಇಂಥವೆಲ್ಲ ಹೊಸ ಹೊಸ ಕಾನೂನುಗಳು ಮಾಡಿಕೊಂಡು ನಿಮ್ಗೆ ಒಂದು clear, I also advocate also. ನಾನು ನಿಮ್ಗೆ ಒಂದು ಕ್ಲಿಯರಾಗಿ ಹೇಳ್ತೀನಿ. ನಾನು ಕರ್ನಾಟಕ ಮುನ್ಸಿಪಲ್ ಆ್ಯಕ್ಟ್ ಅಂತ, it is one of the oldest act. ಆ ಆ್ಯಕ್ಟ್ನಲ್ಲಿ ಹಂಡ್ರೆಡ್ ಆ್ಯಂಡ್ ಟೆನ್ ಬಿನಲ್ಲಿ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್, ಈ ಮಂದಿರಗಳು, ಈ ಬೇರೆ ಪ್ರಾರ್ಥನೆ ಮಾಡೋವೆಲ್ಲ, ಅದಕ್ಕೆಲ್ಲ ಫುಲ್ ಎಕ್ಸಮ್ಷನ್ ಇತ್ತು. ಇವರು ಮೊನ್ನೆ ಏನು ಮಾಡಿದ್ದಾರೆ, ಟ್ವೆಂಟಿನಲ್ಲಿ ಇವರು ಬೃಹತ್ ಬ್ಯಾಂಗ್ಳೂರ್ ಆ್ಯಕ್ಟ್ ಇದೆ. It is only for the Bangalore ನಗರಕ್ಕೆ, ಅದು ಸ್ಟೇಟಿಗಲ್ಲ. ಇವ್ರೇನು ಮಾಡಿದ್ದಾರೆ, ಹಂಡ್ರೆಡ್ ಆ್ಯಂಡ್ ಟೆನ್ ಬಿ ಇತ್ತಲ್ಲ ಅದು ಸ್ಟೇಟಿಗೆ ಪವರ್ಸು, ಅದು ಇವರು ಅಮೆಂಡ್ ಮಾಡ್ಕೊಂಡ್ಬಿಟ್ಟು ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ಗೆ ಎಕ್ಸಮ್ಷನ್ ಇತ್ತು ಅದರಲ್ಲೆಲ್ಲ, ಇವ್ರು ತೆಗೆದ್ಬಿಟ್ಟು ದುಡ್ಡು ಕಟ್ಟಬೇಕಂತ ಮಾಡಿದ್ರು. ಆಮೇಲೆ ಮತ್ತೆ ಗೌರ್ಮೆಂಟ್ಸ್ಗೆಲ್ಲ ರಿಪ್ರೆಸೆಂಟೇಷನ್ ಕೊಟ್ಮೇಲೆ ಗೌರ್ಮೆಂಟ್ನವ್ರು ಮತ್ತೆ ಅಮೆಂಡ್ ಮಾಡಿ ಅದು ಒನ್ ಫಿಫ್ಟಿ ಟೂನಲ್ಲಿ ಎಕ್ಸಮ್ಷನ್ಸ್ ಕೊಟ್ಟರು. ಕೊಟ್ಬಿಟ್ಟು ಅದಕ್ಕೆ ಅಲ್ಲಿ ಕಂಡೀಷನ್ ಹಾಕಿದ್ದಾರೆ, recognise by the government or any authority for education purpose ಅಂತ. No, we are ready ಅದಕ್ಕೆ. ಈಗ ಇವ್ರೇನು ಮಾಡ್ತಿದ್ದಾರೆ ಅಂದರೆ, ನಿಮ್ಗೆ ಮುಖ್ಯ ಹೇಳ್ತೀನಿ ನಾನು, ಲೋಕೇಶ್ ಎಲ್ಲ ಹೇಳಿದ್ದೆ ಬೇರೆ ಇದರಲ್ಲಿ. ನಾನು ನಿಮಗೆ ಕಾನೂನು ವಿವರ ಕೊಡ್ತೀನಿ ನಾನು, ನಮ್ಮ ಲೆಟರ್ನಲ್ಲಿ ಡೀಟೇಲ್ ಇದೆ. ಒನ್ ಫಿಫ್ಟಿ ಟು ಬಿನಲ್ಲಿ ಮಾಡಿಬಿಟ್ಟು ಇವ್ರೇನು ಮಾಡ್ತಾರೆ, ನಮಗೆ ನಮ್ಮಲ್ಲಿ ಪರ್ಮಿಷನ್ ಕೊಡ್ರಿ ಅಂತ. There is no provision in the B B M P Act permission ತಗೊಳಕ್ಕೆ. ಅವ್ರು ಏನು ಹೇಳ್ತಾರೆ, ಗೌರ್ಮೆಂಟ್ ರೆಕಗ್ನೈಸ್ ಮಾಡಿದ ಶಾಲೆಗಳಿಗೆಲ್ಲ ಎಕ್ಸಮ್ಷನ್ ಇದೆ ಅಂತಾರೆ. ಸೊ ಇಟ್ಕೊಂಡು ಇದನ್ನು ಏನೇನೋ ಅವ್ರು ಬೇಕಾಗಿ ಮಾಡ್ತಾರೆ. ಒಂದು ಮೀಟಿಂಗು ಮಾಡಿದ್ರು, ಅಲ್ಲೂ ಹೋಗಿದ್ದೆ ನಾನು. The commissioner ಜವಾಬೇ ಕೊಟ್ಟಿಲ್ಲ ನಾನು ಕೇಳಿದ್ದಕ್ಕೆ. ಈ ಸರ್ಕ್ಯುಲರ್ಸ್ ಎಲ್ಲ ಚಾಲೆಂಜ್ ಮಾಡಿದ್ರು ಕೋರ್ಟ್ನಲ್ಲಿ, ಹೈಕೋರ್ಟ್ನಲ್ಲಿ. ಹೈಕೋರ್ಟ್ನಲ್ಲಿ ಎಲ್ಲ ಕ್ವಾಶ್ ಮಾಡಿದ್ರು, ಇಲ್ಲಿಗಲ್ ಅನ್ಕಾನ್ಸ್ಟಿಟ್ಯೂಷನ್ಸ್ ಅಂತ. ಹೈಕೋರ್ಟ್ನಲ್ಲಿ ಕಷ್ಟ ಮಾಡಿದ್ರು ಮತ್ತೆ ಅವರು ನಮ್ಮ ನೋಟಿಸಸ್ ಕೊಡ್ತಿದ್ದಾರೆ. They are harassing us. ಆಮೇಲೆ ಮೊನ್ನೆ ಒಂದು ರೀಸೆಂಟ್ಲಿ ಓ ಟಿ ಎಸ್ ಅಂತ ಸ್ಕೀಮ್ ಮಾಡಿದ್ದಾರೆ, ಒನ್ ಟೈಮ್ ಸೆಟಲ್ಮೆಂಟ್ ಅಂತ. ಒನ್ ಟೈಮ್ ಸೆಟಲ್ಮೆಂಟ್ ಮಾಡೋಕ್ಕೆ ಬರಲ್ಲ ಇವರಿಗೆ. ಇವ್ರ ಆ್ಯಕ್ಟ್ನಲ್ಲಿ ಎಲ್ಲ ಪ್ರಾವಿಷನ್ ಅದು. ಓ ಟಿ ಎಸ್ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ, there is A demand ಇರಬೇಕು. ಕಾನೂನಲ್ಲಿ ಏನು ಹೇಳ್ತಾನೆ, ಈಗ ಡಿಮ್ಯಾಂಡ್, ಈಗ ಟ್ಯಾಕ್ಸ್ ಡಿಮ್ಯಾಂಡ್ ಮಾಡಿದ್ರೆ ಒಂದು ಲಕ್ಷ ರೂಪಾಯಿ ನಾವು ಕಟ್ಟಿಲ್ಲ, ಡ್ಯೂ ಆಗಿಬಿಟ್ಟಿದ್ದೀವಿ ಅಂದ್ರೆ ಅದಕ್ಕೆ ಓ ಟಿ ಎಸ್. ನಮ್ಗೆ ಎಕ್ಸಮ್ಷನ್ ಇದ್ದಿದ್ದಕ್ಕೆ ಓ ಟಿ ಎಸ್ಸೇ ಬರಲ್ಲ ಅದು.
ಆಮೇಲೆ ಇವರು ಕೋರ್ಟ್ ಆರ್ಡರ್ಸೇ ವೈಲೇಟ್ ಮಾಡ್ತಿದ್ದಾರೆ. ಈಗ ಒಂದು ಕೋರ್ಟ್ ಆರ್ಡರ್ ರೆಫರೆನ್ಸ್ ಅನ್ನು ಇದರಲ್ಲಿ ಹಾಕಿದ್ದೀನಿ. ಗುಡ್ ಶೆಪರ್ಡ್ ಸ್ಕೂಲ್ ಒಂದು ಬ್ಯೂಟಿಫುಲ್ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ ನಮ್ಮ ಹೈಕೋರ್ಟ್ನಲ್ಲಿ. ಅವ್ರು ಏನು ಹೇಳ್ತಾರೆ, ಟ್ಯಾಕ್ಸೇ ಇಲ್ಲಿದ್ದ ಮೇಲೆ ನೀನು ಫೀಸು ಅದು ಇದು ಸರ್ವಿಸ್ ಚಾರ್ಜ್ ಯಾರಿಗೆ ಕೇಳ್ತೀಯ ಅಂತ ಕೇಳಿದ್ದಾರೆ. ಅದು there is a Supreme Court judgments also. ಅದಕ್ಕೆ ಇವ್ರು ಯಾವ ಏನು ಲೆಕ್ಕಕ್ಕಿಲ್ಲ. ಸೊ ಅವ್ರ ಮನಸ್ಸಿಗೆ ಬಂದ.